ಅಂದ್ರೆ ಎಂಡ. ಹಾ, ತುತ್ತ ತುದಿಯಲ್ಲಿ ಕುಳಿತವರು ಯಾರು? ತುತ್ತ ತುದಿಯಲ್ಲಿ ಕುಳಿತವರು ಯಾರು? ತುತ್ತ ತುದಿ ಅಂದ್ರೆ ಆ ಕಡೆ ದಂಡಿಗೆ ಮತ್ತು ಈ ಕಡೆ ದಂಡಿಗೆ ಕುಳಿತವರು ಯಾರು? ತುತ್ತ ತುದಿಯಲ್ಲಿ ಕುಳಿತುಕೊಂಡವರು ಯಾರು? This is a U P S C question. Solve ಮಾಡಿದ್ರೆ ಇಂಥವನು ಕ್ವಶನ್ ಬರ್ತಾವೆ ನಿಮಗೆ. ಸಾಲ್ವ್ ಮಾಡ್ಬೇಕು. ಯಾಕೆಂದ್ರೆ ಕರೆಕ್ಟ್ ಡೈರೆಕ್ಷನ್ ಕೊಡ್ಬೇಕಂತ ಏನು ರೂಲ್ಸ್ ಇಲ್ಲ. ಆಮೇಲೆ ಡೈರೆಕ್ಷನ್ ಕೊಡ್ಬೇಕಂತ ಯಾವತ್ತೂ ರೂಲ್ಸ್ ಇಲ್ಲ. ಮತ್ತು ಡೈರೆಕ್ಷನ್ ಕೊಡದೇ ಇದ್ರೂ ನಾವು ಬಿಡ್ಸಕ್ಕೆ ಕಲಿಬೇಕು. ಅರ್ಥ ಆಯ್ತಾ? ಸಿಂಪಲ್ ಐತಿ. ಎಷ್ಟು ಜನ ಅದಾರ ಅವರು? ಆರು ಜನ ಅದಾರ. ಆರು ಆರು ಪಾಯಿಂಟ್ ಮಾಡ್ಕೋರಿ. ಅವ್ರನ್ನ ಎಲ್ಲೆಲ್ಲಿ ಬರಿಬೇಕು ಅನ್ನೋದು ಬರೀರಿ, ಗೊತ್ತಾಕತಿ. ಆಮೇಲೆ ಎಲ್ಲೆಲ್ಲಿ ಬರಿಬಾರ್ದು ಅನ್ನೋದು ಬಿಟ್ಬಿಡ್ರಿ, ತಾನ ಸಿಗ್ತಾರ ಅವರು. ಹಾಂ, ಹೇಳಣ್ಣ. ಹಾಂ, ಹೇಳ. ಹಾಂ, ಬಿ ಮತ್ತು ಎಫ್. ಎಲ್ಲಾರು ಇರ್ಬೋದು. ಒಟ್ಟು ತುತ್ತ ತುದಿಯಲ್ಲಿ ಕೂತವ್ರು ಯಾರು? ಬಿ ಮತ್ತು ಎಫ್. ನಿಮ್ದ್ರಿ ಆನ್ಸರ್? ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ, ಹೌದಲ್ಲ? ಮತ್ತೇನು ಗಾಮ್ಗೆ ಹೊಡೆದ ಹೊಡೆದು ಬಂದ ನಾಷ್ಟ, ಒಂದು ಉಪ್ಪಿಟ್ಟು, ಚಹಾ, ಮತ್ರಿ ಏನಿಲ್ಲ. ನೋಡ್ರಿ, ನಮ್ಮ ಹುಡುಗರು ಹೆಂಗೆ ಸೊರ್ಗ್ಯಾರ ನೋಡ್ರಿ ಪಾಪ. ಮೊದಲು ಸ್ಟಾರ್ಟಿಂಗ್ ಗೋಕಾಕ್ ಬಂದಾಗ ಎಷ್ಟು ಒಂದು ಹತ್ತು ಕೆ ಜಿ ಇದ್ರಿ, ಹತ್ತು ಕೆ ಜಿ ಇಳದಾರಂತ್ರಿ ಪಾಪ ಅವ್ರು. ಇಲ್ಲ ನೋಡ್ರಿ, ಸಿಂಪಲ್ ರೀ, ಭಾಳ ಈಸಿ. ಅದಕ್ಕೆ ಹೇಳ್ತಿರ್ತಾರ, ಹಕ್ಕಿ ನಂಬಿರುವುದು ತನ್ನ ರೆಕ್ಕೆಗಳನ್ನು ಹೊರತು ಮರದ ಕೊಂಬೆನಲ್ಲ. ನೀವು ನಂಬಿರುವುದು ಯಾರನ್ನಲ್ಲ, ನಿಮ್ಮ ಆತ್ಮವಿಶ್ವಾಸವನ್ನು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಒಂದು ಮಾತು ಹೇಳಿದಾರೆ. ಏನಂದಾರ ಗೊತ್ತಾ? ಪುಸ್ತಕ ಇಲ್ಲದ ಮನೆ ಆತ್ಮ, ಪುಸ್ತಕ ಇಲ್ಲದ ಮನೆ ಆತ್ಮವಿಲ್ಲದ ದೇಹದಂತೆ. ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ಅರ್ಥ ಆಯ್ತಾ? ಇಲ್ಲಿ ನೋಡ್ರಿ, ಅದಕ್ಕೆ ಪುಸ್ತಕವನ್ನು ಲವ್ ಮಾಡ್ಬೇಕು ಯಾವಾಗಲೂ, ಗೊತ್ತಾತಾ? ನಿಮ್ಮ ಒಳ್ಳೆಯ ಗೆಳೆತನ ಯಾವುದಂದ್ರೆ ಪುಸ್ತಕ. ಪುಸ್ತಕದಿಂದನೇ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಅರ್ಥ ಆಯ್ತಾ? ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಪ್ಪ, ಆರು ಜನ ಅದ್ರ. ಸಿ ಮತ್ತು ಡಿ ಅಕ್ಕಪಕ್ಕದಲ್ಲಿ ಕೂತಿದ್ದಾರೆ. ಎಲ್ಲಿ ಬರೀತೀರಿ? I don't know. ಇಲ್ಲಿ ಬರಿಬೋದು, ಇಲ್ಲಿ ಬರಿಬೋದು, ಇಲ್ಲಿ ಬರಿಬೋದು. ಗೊತ್ತಾಕತ್ತೆ ನಿಮ್ಗೆ ಬರೆಯೋಕೆ? ಗೊತ್ತಾಗಲಿಲ್ಲ ಅಂದ್ರೆ ಮತ್ತೆ ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತೀರಿ? छोड़ दिया, this statement छोड़ दिया. ಇನ್ನು ನೆಕ್ಸ್ಟ್ ಬೋಲೋ ಜಿ, ಬೋಲೋ. ಬಿ ಏನೋ ಪಕ್ಕಕ್ಕೆ ಮಾತ್ರ. ಬಿ ಅನ್ನೋವ ಯಾರ ಬಾಜು ಇರ್ಬೇಕು ಹೇಳ್ರಿ? ಬಿ ಅನ್ನೋ ಎ ಬಾಜು ಮಾತ್ರ ಇರ್ಬೇಕಂದ್ರ ಬಿ ಅನ್ನೋ ಎಲ್ಲಿ ಕೂತಿರ್ತಾನೆ ಹೇಳ್ರಿ, ನೀವು ಹೇಳ್ರಿ. ಆ ಬಿ ಬಾಜು ಎ ಮಾತ್ರ ಇರ್ಬೇಕು. ಬಿ ಪಕ್ಕದಲ್ಲಿ ಎ ಮಾತ್ರ ಇರ್ಬೇಕಂದ್ರ ಇಲ್ಲಿ ಬಿ ಬರುದು, ಇಲ್ಲಿ ಎ ಮಾತ್ರ ಅಲ್ಲ. ಹಾಗಾದ್ರೆ ಎ ಅನ್ನೋ ಎಲ್ಲಿ ಇರ್ತಾನೆ ಹೇಳ್ರಿ? ಅಲ್ಲ, ಎಂಡಿಗೆ ಇರ್ತಾನ.
ಬಿ ಅನ್ನೋ ಎಲ್ಲಿ ಇರ್ತಾನೆ ಹೇಳ್ರಿ? ಎನ್ ಇರ್ತಾನ. ಇವನು ಬಾಜು ಯಾರು ಇರ್ತಾನೆ? ಎ. ಎ ಬಿ ಪಕ್ಕದ ಮಾತ್ರ ಅಂದ್ರ ಬಿ ನ ಪಕ್ಕಕ್ಕೆ ಮಾತ್ರ ಯಾರು ಇರ್ಬೇಕು? ಎ. ಬಿ ನ ಇಲ್ಲಿ ಇರ್ತಾನಂತ ಏನ್ ರೂಲ್ಸ್ ಇಲ್ಲಪ್ಪ, ಇಲ್ಲಿ ಇರ್ಬೋದಲ್ಲ. ಎಸ್ ಆರ್ ನೋ? ಇನ್ ಪಕ್ಕದಲ್ಲಿ ಯಾರು ಇರ್ತಾರ? ಎ ಇಲ್ಲಿ ಇರ್ಬೋದಲ್ಲಪ್ಪ. ಸರಿಯಾ ತಪ್ಪು? ಹಾ, ಈಗ ಇದೊಂದು ಸ್ಟೇಟ್ಮೆಂಟ್ ಮುಗೀತು. ಈ ಎಗೆ ಯಾರು ಹತ್ತಿರ ಅದಾರ? ಇಲ್ಲಿ ಹೋದ್ರೆ ಒಂದನೇ ಸ್ಟೇಟ್ಮೆಂಟ್, ಎಗೆ ಯಾರು ಹತ್ತಿರ ಅದಾರ? ಸಿ ಮತ್ತು ಡಿ. ಸಿ ಮತ್ತು ಡಿ ಬರಿಬೋದಲ್ಲ? ಸಿ ಮತ್ತು ಡಿ ಅಂತ ಬರಿಬೋದಲ್ಲ? ಎಸ್ ಆರ್ ನೋ? ಓಕೆ. ಇನ್ನ ಲಾಸ್ಟ್ನೇ ಸ್ಟೇಟ್ಮೆಂಟ್, ಎ ಯು ಎಫ್ ನಿಂದ ನಾಲ್ಕನೇ ಸ್ಥಾನ. ಎಫ್ ನಿಂದ ನಾಲ್ಕನೇ ಸ್ಥಾನಕ್ಕೆ ಯಾರದಾರ? ಎ. ನಾಲ್ಕನೇ ಸ್ಥಾನ ಅಂದ್ರ ಇಲ್ಲಿ ಎಫ್ ಬರೀತಾನೆ ಅಂತ ತಿಳ್ಕೊ. ಒಂದು, ಎರಡು, ಮೂರು, ನಾಲ್ಕು. ಕರೆಕ್ಟ್ ಐತಿ. ಹಂಗ ಉಳ್ದವ್ರು ಯಾರು ಇಲ್ಲಿ? ಉಳ್ದವ್ರು ಯಾರು? ಉಳ್ದವ್ ಈ ಇಲ್ಲ. ಇಲ್ಲಿ ನೋಡಿ, ಎ ಅನ್ನೋ ಎಫ್ ನಿಂದ ನಾಲ್ಕನೇ ಸ್ಥಾನ, ಎಫ್ ನಿಂದ ನಾಲ್ಕನೇ ಸ್ಥಾನ, ಒನ್, ಟೂ, ತ್ರೀ, ಫೋರ್. ಉಳ್ದವ ಯಾರು? ಇ. ಹಾಗಾದ್ರೆ ನಾನು my question is, last ಎಂಡಿಗೆ ಯಾರು ಅದಾರ? ಯಾರು ಅದಾರ? ಬಿ ಮತ್ತು ಎಫ್. ಲಾಸ್ಟಿಗೆ ಎಂಡ್ ಇರೋರು ಯಾರಂದ್ರೆ ಬಿ ಮತ್ತು ಎಫ್, ಅಥವಾ ಲಾಸ್ಟಿಗೆ ಇರೋರು ಯಾರಂದ್ರೆ ಎಫ್ ಮತ್ತು ಬಿ. ವಾಟೆವರ್, ಅವರ ಇಬ್ರು ಅದಾರಲ್ಲ, ಮತ್ತೆ ಯಾರು ಚೇಂಜಸ್ ಅದಾರನ? ಇಲ್ಲ, ಅವರೇ ಇಬ್ರು ಅದಾರ. ಮುಗಿದೋತು. ಸಿಂಪಲ್ ಕ್ವಶನ್ ಇಷ್ಟೇ. ಜಗತ್ ನೋಡ್ರಿ ಇಷ್ಟ. ನೀವು ಭಾಳ ಟೆನ್ಷನ್ ತಗೋತಿದ್ರಿ ಅಷ್ಟೇ. ಸಿಂಪಲ್ ಐತಿ, ಹೌದಿಲ್ರೋ ಅಪ್ಪ?